ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಈಶ್ವರ್ಯ ಮಧುರ ಮಹಾವಾಕ್ಯಗಳು ಒಂದು ಎರಡು ಇಪ್ಪತ್ತೈದು. ಮಧುರ ಮಕ್ಕಳೇ, ನೀವು ಆತ್ಮಗಳ ಸ್ವಧರ್ಮನೇ ಶಾಂತಿಯಾಗಿದೆ. ನಿಮ್ಮ ದೇಶ ಶಾಂತಿಧಾಮ ಆಗಿದೆ. ನೀವು ಆತ್ಮ ಶಾಂತ ಸ್ವರೂಪ ಆಗಿದ್ದೀರಿ. ಅದಕ್ಕೋಸ್ಕರ ನೀವು ಶಾಂತಿಯನ್ನು ಬೇಡಲಿಕ್ಕೆ ಸಾಧ್ಯ ಇಲ್ಲ. ಪ್ರಶ್ನೆ: ನಿಮ್ಮ ಯೋಗ ಬಲ ಯಾವ ಅದ್ಭುತವನ್ನು ಮಾಡಿ ತೋರಿಸ್ತದೆ? ಉತ್ತರ ಆಗಿದೆ, ಯೋಗ ಬಲದಿಂದ ನೀವು ಇಡೀ ಜಗತ್ತನ್ನು ಪವಿತ್ರವನ್ನಾಗಿ ಮಾಡ್ತೀರಿ. ನೀವೆಷ್ಟು ಕಡಿಮೆ ಸಂಖ್ಯೆಯಲ್ಲಿರೋ ಮಕ್ಕಳು ಯೋಗ ಬಲದಿಂದ ಪೂರ್ಣ ಬೆಟ್ಟವನ್ನೇ ಎತ್ತಿ ಬಂಗಾರದ ಬೆಟ್ಟವನ್ನು ಸ್ಥಾಪನೆ ಮಾಡ್ತೀರಿ. ಅಂದರೆ ಕಲಿಯುಗಿ ಬೆಟ್ಟವನ್ನು ಸರಿಸಿ ಸತ್ಯುಗಿ ಬಂಗಾರದ ಬೆಟ್ಟವನ್ನು ಅಂದರೆ ಸ್ವರ್ಣಿಮ ಯುಗವನ್ನು ಸ್ಥಾಪನೆ ಮಾಡ್ತೀರಿ. ಐದು ತತ್ವಗಳು ಸತೋಪ್ರಧಾನ ಆಗ್ತವೆ, ಉತ್ತಮ ಫಲ ಕೊಡ್ತವೆ. ಸತೋಪ್ರಧಾನ ತತ್ವಗಳಿಂದ ಈ ಶರೀರನು ಸತೋಪ್ರಧಾನ ಆಗ್ತದೆ. ಅಲ್ಲಿಯ ಫಲಗಳು ಬಹಳ ದೊಡ್ಡ ದೊಡ್ಡದು ಮತ್ತು ಸ್ವಾದಿಷ್ಟವಾಗಿ ಇರ್ತವೆ. ಓಂ ಶಾಂತಿ. ಯಾವಾಗ ಓಂ ಶಾಂತಿ ಎಂದು ಹೇಳ್ತಾರಂದರೆ ಬಹಳ ಖುಷಿ ಇರಬೇಕು. ಏಕೆಂದರೆ ವಾಸ್ತವದಲ್ಲಿ ಆತ್ಮ ಇರೋದೇ ಶಾಂತ ಸ್ವರೂಪ, ಅದರ ಸ್ವಧರ್ಮನೇ ಶಾಂತಿ. ಇದರ ಮೇಲೆ ಸನ್ಯಾಸಿಗಳು ಹೇಳ್ತಾರೆ, ಶಾಂತಿ ಅಂತೂ ನಿಮ್ಮ ಕೊರಳಿನಲ್ಲಿ ಇರುವ ಹಾರ ಆಗಿದೆ. ಶಾಂತಿ ಹೊರಗಡೆ ಎಲ್ಲಿ ಹುಡುಕ್ತಾರೆ? ಆತ್ಮ ಸ್ವತಃ ಶಾಂತ ಸ್ವರೂಪ ಆಗಿದೆ. ಈ ಶರೀರದಲ್ಲಿ ಪಾರ್ಟ್ ಮಾಡೋದಕ್ಕೆ ಬರಲೇಬೇಕಾಗಿದೆ ಆತ್ಮ. ಆತ್ಮ ಸದಾ ಶಾಂತಿಯಲ್ಲಿದ್ದರೆ ಕರ್ಮ ಹೇಗೆ ಮಾಡೋದು? ಅಂದರೆ ಶಾಂತಿ ಅಂದರೆ ಕರ್ಮಾತೀತ ಅನ್ಕೊತಾರೆ. ಆದರೆ ಶರೀರದಲ್ಲಿದೆ ಅಂದರೆ ಆತ್ಮ ಶ್ ಕರ್ಮ ಮಾಡಬೇಕು. ಕರ್ಮ ಅಂತೂ ಮಾಡೋದೇ. ಆ ಶಾಂತಿಧಾಮದಲ್ಲಿ ಆತ್ಮಗಳು ಶಾಂತಿಯಲ್ಲಿರ್ತಾರೆ, ಯಾವುದೇ ಕರ್ಮ ಅಲ್ಲಿ ಇರಲ್ಲ. ಅಲ್ಲಿ ಶರೀರ ಅನ್ನುವಂಥದ್ದೇ ಇರೋದಿಲ್ಲ.
ಇಲ್ಲಿ ಯಾವುದೇ ಸನ್ಯಾಸಿ ಇತ್ಯಾದಿ ತಿಳ್ಕೊಳ್ಳಲ್ಲ, ನಾವು ಆತ್ಮ ಶಾಂತಿಧಾಮದ ನಿವಾಸಿ ಅಂತ. ಮಕ್ಕಳಿಗೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಶಾಂತಿಧಾಮ ನಮ್ಮ ದೇಶ, ಮತ್ತೆ ನಾವು ಸುಖಧಾಮದಲ್ಲಿ ಹೋಗಿ ಪಾರ್ಟ್ ಮಾಡ್ತೇವೆ. ನೆಕ್ಸ್ಟ್ ರಾವಣ ರಾಜ್ಯ ಅಂದರೆ ಇದು ದುಃಖಧಾಮ ಆಗಿದೆ. ಇದು ಎಂಬತ್ನಾಲ್ಕು ಜನ್ಮಗಳ ಕಥೆಯಾಗಿದೆ, ಭಗವಾನ್ ವಾಚಾಗಿದೆ. ಅರ್ಜುನ ಪ್ರತಿ ಅಂದರೆ ಮಕ್ಕಳ ಪ್ರತಿ ನೀವು ನಿಮ್ಮ ಜನ್ಮಗಳನ್ನು ತಿಳ್ಕೊಂಡಿದ್ದಿಲ್ಲ. ಒಬ್ಬ ಅರ್ಜುನನಿಗೆ ಬಾಬಾ ಹೇಳಲ್ಲ ಎಲ್ಲ ಮಕ್ಕಳು, ಏಕೆಂದರೆ ಇದು ಒಬ್ಬರದು ಒಬ್ಬರಿಗೆ ಕೊಡೋ ಗ್ಯಾರಂಟಿ ಅಲ್ಲ ಬಾಬಾ, ಎಲ್ಲ ಮಕ್ಕಳಿಗೆ ಆಸ್ತಿ ಕೊಡ್ತಾರಲ್ವ. ರಾಧೆ ಕೃಷ್ಣರಿಗೂ ಗ್ಯಾರಂಟಿ ಇದೆ ಅಲ್ವಾ, ಅಂದರೆ ಅವರಿಗೂ ಬಾಬಾ ಈ ಶಿಕ್ಷಣ ಕೊಡ್ತಾರೆ. ತಂದೆಗೂ ಇಲ್ಲಿ ಗೊತ್ತಿದೆ, ಮಕ್ಕಳಿಗೂ ಗೊತ್ತಿದೆ. ಇಲ್ಲಿ ನಾವೆಲ್ಲ ಮಕ್ಕಳು ಎಲ್ಲರೂ ಎಂಬತ್ನಾಲ್ಕು ಜನ್ಮಗಳು ಪಡೆಯೋದಿಲ್ಲ, ಅಂದರೆ ಎಲ್ಲರೂ ಆದಿಯಲ್ಲಿ ಒಟ್ಟಿಗೆ ಬರಲ್ಲ. ಹಾಗಾಗಿ ಎಲ್ಲರದು ಎಂಬತ್ನಾಲ್ಕು ಜನ್ಮ ಇರಲ್ಲ. ಕೆಲವರು ಮಧ್ಯದಲ್ಲಿ ಬರ್ತಾರೆ, ಕೆಲವರು ಅಂತ್ಯದಲ್ಲಿ ಬರ್ತಾರೆ. ಇಷ್ಟಂತೂ ಖಚಿತ ಇದೆ. ಇದಕ್ಕೆ ಅದಕ್ಕೆ ಬಾಬಾ ಹೇಳ್ತಾರೆ, ಹೇ ಮಕ್ಕಳೇ, ಇಲ್ಲಿ ಅಂದರೆ ಹೇ ಮ ಹೇ ಮಗು ಅಂತ ಬಾಬಾ ಪ್ರತಿಯೊಬ್ಬರಿಗೆ ಉಚ್ಚಾರಣೆ ಮಾಡಿ ಜ್ಞಾನ ಕೊಡ್ತಾರೆ. ಅಂದರೆ ಇಲ್ಲಿ ಕೇಳ್ತಾ ಇರೋರು ಅರ್ಜುನರಾದರೆ ಈ ರಥದಲ್ಲಿ ಬಾಬಾ ಕುತ್ಕೊಂಡಾರೆ, ಬ್ರಹ್ಮ ರಥದಲ್ಲಿ. ಮಕ್ಕಳು ಸ್ವಯಂ ಇದನ್ನು ಅರ್ಥ ಮಾಡ್ಕೊಳ್ಬೋದು, ನಾವು ಜನ್ಮ ಹೇಗೆ ಪಡಿತೇವೆ. ಸರ್ವಿಸ್ ಮಾಡಲ್ಲ ಅಂದರೆ ಸತ್ಯುಗ ಹೊಸ ಜಗತ್ತಲ್ಲಿ ಮೊದಲು ಹೇಗೆ ಬರ್ತೀರಿ? ಅದಕ್ಕೆ ಅದೃಷ್ಟ, ಇವರ ಅದೃಷ್ಟ ಎಲ್ಲಿದೆ? ಕೊನೆಯಲ್ಲಿ ಬಂದರೆ ಸತ್ಯುಗ ಆದಿಯಲ್ಲಿ ಬರಲಿಲ್ಲ, ಕೊನೆಯಲ್ಲಿ ಅಂದರೆ ಸುಖನೂ ಇಲ್ಲ, ಎಂಬತ್ನಾಲ್ಕು ಜನ್ಮನೂ ಆಗಲ್ಲ. ಕೊನೆ ಕೊನೆಯಲ್ಲಿ ಯಾರು ಜನ್ಮ ಪಡೀತಾರೆ ಅವ್ರಿಗಂತೂ ಹಳೆಯ ಮನೆ ಆಗೋಗ್ತದೆ. ಮೊದಲೇ ಬಂದಿರ್ತಾರಲ್ವ ಪ್ರಪಂಚ, ಅವರಿಗೆ ಹಳೆ ಮನೆ. ಬಾಬಾ ಹೇಳ್ತಾರೆ, ನಾನು ಇವ್ರಿಗೋಸ್ಕರ ಹೇಳ್ತೇನೆ, ಯಾರು ಯಾರ್ದಿದು ಎಂಬತ್ನಾಲ್ಕು ಜನ್ಮಗಳು ಖಚಿತವಾಗಿದೆ, ನೀವು ಇದನ್ನು ಅರ್ಥ ಮಾಡ್ಕೊಳ್ಬೋದು. ಈ ಮಮ್ಮ ಬಾಬಾ ಎಂಬತ್ನಾಲ್ಕು ಜನ್ಮ ಪಡೆಯೋರು ಅಂದರೆ ಫಸ್ಟ್ ಬರೋರು ಸತ್ಯುಗ ಆದಿಯಲ್ಲಿ ಕುಮಾರಕ ದಾದಿ ಮತ್ತು ಜಾನಕಿ ದಾದಿ, ಈ ರೀತಿ ಕೆಲವೊಬ್ಬರು ಮಹಾರಥಿಗಳ ಹೆಸರು ಬಾಬಾ ಮುರಳಿಯಲ್ಲಿ ಹೇಳ್ತಾ ಇದ್ದಾರೆ. ಇವರೆಲ್ಲ ಎಂಬತ್ನಾಲ್ಕು ಜನ್ಮಗಳು ಪಡೆಯೋರು, ಆದಿಯಲ್ಲಿ ಬರೋರು. ಯಾರು ಸರ್ವೀಸು ಮಾಡ್ತಾರೆ ಅವಶ್ಯ ಅವರು ಕೆಲವು ಜನ್ಮಗಳ ಸರ್ವಿಸ್ ಮಾಡಲ್ಲ, ಅವರು ಲೇಟ್ ಬರ್ತಾರೆ. ಅಂದರೆ ಪ್ರಾಲಬ್ಧಿ ಕಡಿಮೆ, ಅಂದರೆ ಸ್ವಲ್ಪ ಪ್ರಾಲಬ್ಧಿ ಅನುಭವಿಸೋರು ಕೊನೆಯಲ್ಲಿ ಕೆಲವು ಜನ್ಮಗಳ ನಂತರ ಬರ್ತಾರೆ. ತಿಳ್ಕೊತಾರೆ ನಾವಂತೂ ಫೇಲ್ ಆಗ್ತೇವೆ, ಕೊನೆಯಲ್ಲಿ ಬರ್ತೇವೆ. ಸ್ಕೂಲಲ್ಲೂ ಓಟ ರೇಸ್ ಇರ್ತದೆ, ಹೋಗಿ ಒಂದು ಗುರಿಯನ್ನು ಮುಟ್ಟಿ ವಾಪಸ್ ಬರೋದು. ಆಗ ಎಲ್ಲರೂ ಒಂದೇ ಸಮಾನ ಓಡಲ್ಲ, ರೇಸ್ ಅಂದರೆ ಸ್ವಲ್ಪ ಹಿಂದೆ ಮುಂದೆ ವ್ಯತ್ಯಾಸ ಇರ್ತದೆ. ಅದಕ್ಕೆ ಕೆಲವರು ಮುಂದೆ ಬರ್ತಾರೆ, ಕೆಲವರು ಹಿಂದೆ. ಇಲ್ಲಿನೂ ಬಾಬಾ ಹೇಳ್ತಾರೆ, ಇದು ಅಶ್ವ ರೇಸ್ ಆಗಿದೆ, ಕುದುರೆಗಳ ರೇಸ್ ಅಂತಾರೆ. ಇದು ಶರೀರ ಮೂಲಕ ಪುರುಷಾರ್ಥ ಮಾಡುವಂಥ ರೇಸ್. ಅಶ್ವ ಅಂದರೆ ಈ ಶರೀರ ರಥಕ್ಕೆ ಹೇಳೋದು. ಬಾಕಿ ಇಲ್ಲೇನೋ ತೋರಿಸ್ತಾರೆ, ದಕ್ಷ ಪ್ರಜಾಪಿತನು ಯಜ್ಞ ರಚಿಸಿದ, ಅದರಲ್ಲಿ ಕುದುರೆಯ ಹವನದಲ್ಲಿ ಸ್ವಾಹ ಆಯಿತು. ಆ ಥರ ಭೌತಿಕವಾಗಿ ಮಾತೇನೋ ಅಲ್ಲ. ಇಲ್ಲಿ ಭಗವಂತನ ಯಜ್ಞಗೆ ಸೇವೆಗೆ ಶರೀರ ಸಮರ್ಪಿಸೋದು. ಅದು ಇಲ್ಲಿ ದಕ್ಷ ಪ್ರಜಾಪಿತ ಆಗಲಿ ಯಜ್ಞ ಆಗಲಿ ಸ್ಥೂಲ ಮಾತು ಅಲ್ಲ. ಪುಸ್ತಕದಲ್ಲಿ ಭಕ್ತಿ ಮಾರ್ಗದ್ದು ಎಷ್ಟು ದಂತ ಕತೆಗಳಿದೆ, ಅದರ ನಾಮನೇ ಕತೆ ಅಂತ ಆಗಿದೆ. ಭಾಳ ಕತೆಗಳು ಹೇಳ್ತಾರೆ. ನೀವಂತೂ ಇಲ್ಲಿ ಶಿಕ್ಷಣ ಓದ್ತಾ ಇದ್ದೀರಿ, ಶಿಕ್ಷಣನೂ ಶಿಕ್ಷಣಕ್ಕೆ ಕತೆ ಅಂತ ಹೇಳಲಿಕ್ಕಾಗ್ತದೇನು? ಸ್ಕೂಲಲ್ಲಿ ಶಿಕ್ಷಣ ಅಭ್ಯಾಸ ಮಾಡ್ತಾರೆ, ಗುರಿ ಉದ್ದೇಶ ಇರ್ತದೆ, ನಮಗೆ ಈ ಶಿಕ್ಷಣದಿಂದ ನಮ್ಗೆ ಈ ನೌಕರಿ ಸಿಗ್ತದೆ ಅಂತ ನಾಲೆಜ್ ಇರ್ತದೆ, ಸ್ವಲ್ಪ ಅಲ್ಲ ಸ್ವಲ್ಪ ತಿಳ್ಕೊಂಡಿರ್ತಾರೆ. ಈಗ ನೀವು ಮಕ್ಕಳು ದೇಹಿ ಅಭಿಮಾನಿ ಬಹಳ ಆಗಬೇಕು. ಇದರಲ್ಲಿ ಪರಿಶ್ರಮ ಇದೆ. ತಂದೆಯ ನೆನಪು ಮಾಡೋದ್ರಿಂದಲೇ ವಿಕರ್ಮ ವಿನಾಶ ಆಗ್ತದೆ. ವಿಶೇಷ ನೆನಪು ಮಾಡಬೇಕು. ಈ ಥರ ಅಲ್ಲ, ನಾನಂತೂ ಶಿವಬಾಬರ ಮಗು ಆಗಿಯೇ ಇದ್ದೇನಲ್ಲ ಅಂತ ಹೇಳ್ಕೊಂಡು ಕುತ್ಕೊಂಡ್ರೆ ಅದು ಯೋಗ ಆಗಲ್ಲ. ಅದು ಹೇಗೆ ನೆನಪಂತ ಅಲ್ಲಿ ಲೆಕ್ಕ ಹಾಕ್ಲಿಕ್ಕಾಗ್ತದೆ ಅಲ್ಲ. ನೆನಪು ಮಾಡಬೇಕು. ನಾವು ವಿದ್ಯಾರ್ಥಿ ಅಂತ ತಿಳ್ಕೊಂಡು ನಾವೆಲ್ಲ ಆತ್ಮಗಳಿಗೆ ಶಿವಬಾಬಾ ಇಲ್ಲಿ ಓದಿಸ್ತಾ ಇದ್ದಾರೆ. ಇದನ್ನು ಮರ್ತೋಗ್ಬಿಡ್ತಾರೆ ಮಕ್ಕಳು. ಶಿವಬಾಬಾ ಒಬ್ಬರೇ ಟೀಚರ್, ಸೃಷ್ಟಿ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಹೇಳ್ತಾ ಇದ್ದಾರೆ. ಇದು ನೆನಪಿರೋದಿಲ್ಲ ಮಕ್ಕಳಿಗೆ. ಪ್ರತಿಯೊಂದು ಮಗು ತಮ್ಮ ಮನಸ್ಸಿಗೆ ಕೇಳ್ಕೊಳ್ಬೇಕು, ಎಷ್ಟು ಸಮಯ ತಂದೆಯ ನೆನಪಿನಲ್ಲಿರ್ತೇವೆ. ಜಾಸ್ತಿ ಟೈಮ್ ಅಂತೂ ಬಾಹರ್ಮುಖತೆಯಲ್ಲಿರ್ತಾರೆ. ಇದು ನೆನಪೇ ಮುಖ್ಯವಾಗಿರೋದಿಲ್ಲಿ. ಭಾರತದ ಯೋಗನೇ ಬಹಳ ಮಹಿಮೆ ಉಳ್ಳಂಥದ್ದು. ಆದರೆ ಯೋಗ ಯಾರು ಕಲಿಸ್ತಾರೆ ಇದು ಯಾರಿಗೂ ಗೊತ್ತಿಲ್ಲ. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರು ಹಾಕಿಬಿಟ್ಟರೆ. ಈಗ ಶ್ರೀಕೃಷ್ಣ ನೆನಪು ಮಾಡೋದ್ರಿಂದ ಒಬ್ಬರು ಒಬ್ಬರದು ಪಾಪ ಕಟ್ಟಾಗಲ್ಲ. ಏಕೆಂದರೆ ಅವರಂತೂ ಶರೀರಧಾರಿ ಆಗಿದ್ದಾರೆ. ಪಂಚತತ್ವಗಳಿಂದ ಮಾಡಿರುವಂಥ ಶರೀರ, ಶರೀರದ ಇಮೇಜನ್ನು ನೆನಪು ಮಾಡಿದ್ರೆ ವಿಕರ್ಮ ವಿನಾಶ ಆಗಲ್ಲ. ಅವರನ್ನು ನೆನಪು ಮಾಡಿದ್ರಿ ಅಂದರೆ ಮಣ್ಣನ್ನು ನೆನಪು ಮಾಡೋದು, ಪಂಚತತ್ವಗಳಿಂದ ಆಗಿರೋದು ದೇಹ, ಪಂಚತತ್ವ ನೆನಪು ಮಾಡ್ದಂಗೆ. ಶಿವಬಾಬಾ ಅಶರೀರಿ ನಿರಾಕಾರಿ. ಅದಕ್ಕೆ ಅಶರೀರಿಯಾಗಿ ನನ್ನನ್ನು ತಂದೆ ನಿರಾಕಾರನನ್ನು ನೆನಪು ಮಾಡಿ ಅಂತಾರೆ. ಹೇಳ್ತಾರೆ, ಹೇ ಪತೀತ ಪಾವನ ಅಂದರೆ ಅವರು ಒಬ್ಬರೇ ತಂದೆ. ಯುಕ್ತಿಯಿಂದ ಕೇಳಬೇಕು, ಗೀತೆಯ ಭಗವಂತ ಯಾರು? ಭಗವಂತ ರಚಯಿತ ಒಬ್ಬನೇ. ಒಂದು ವೇಳೆ ಮನುಷ್ಯರು ತಮ್ಮನ್ನು ಭಗವಂತ ಅಂತ ಹೇಳ್ಕೊಳ್ತಾರೆ ಅಂದರೆ ಈ ಥರ ಎಂದೂ ಹೇಳಬಾರ್ದು, ನೀವೆಲ್ಲ ನನ್ನ ಮಕ್ಕಳು ಅಂತ.
ಅಥವಾ ಹೇಳ್ತಾರೆ ತತತ್ವಂ, ಅಥವಾ ಹೇಳ್ತಾರೆ ಈಶ್ವರ ಸರ್ವ್ಯಾಪಿ, ನಾವು ಭಗವಂತ, ನೀವು ಭಗವಂತ, ಎಲ್ಲಿ ನೋಡಿದರೂ ಅವನೇ ಅವನು ಅಂತ, ಕಲ್ಲಲ್ಲೂ ನೀನೇ, ಈ ಥರ ಎಲ್ಲ ಹೇಳ್ತಾರೆ. ನೀವೆಲ್ಲ ನನ್ನ ಮಕ್ಕಳು ಅಂತ ಹೇಳೋಕ್ಕಾಗಲ್ಲಲ್ವಾ? ಪರಮಾತ್ಮ ಸರ್ವ್ಯಾಪಿ ನಮ್ಮಲ್ಲಿ ನಿಮ್ಮಲ್ಲಿದ್ದಾರೆ ಅಂತ ಹೇಳ್ಬೋದು. ಈಗ ನಾವೇ ಪರಮಾತ್ಮ, ನೀವೆಲ್ಲ ನನ್ನ ಮಕ್ಕಳು ಅಂತ ಹೇಳೋ ಅಥಾರಿಟಿ ಮನುಷ್ಯರು ಯಾರಲ್ಲಿ ಬರಲ್ಲ. ಇಲ್ಲಿ ಅಂತೂ ತಂದೆ ಹೇಳ್ತಾರೆ, ಹೇ ಪ್ರೀತಿಯ ಆತ್ಮಿಕ ಮಕ್ಕಳೇ, ಈ ಥರ ಯಾರೂ ಹೇಳಲಿಕ್ಕಾಗಲ್ಲ. ಶಿವಬಾಬಾ ಹೇಳ್ದಂಗೆ ಆತ್ಮಿಕ ಪ್ರೀತಿಯ ಮಕ್ಕಳೇ ಅಂತ. ಮುಸಲ್ಮಾನರು ಒಂದು ವೇಳೆ ಯಾರಾದರೂ ಹೇಳಿದರೆ ಹೇ ಪ್ರೀತಿಯ ಮಕ್ಕಳೇ ಅಂತ ಅವರಿಗೆ ಆ ಥರ ಹೇಳಿಬಿಟ್ರೆ ಅವರಿಗೊಂದು ಪೆಟ್ಟು ಕೊಟ್ಬಿಡ್ತಾರೆ. ಇಲ್ಲಿ ಒಂದೇ ಪಾರಲೌಕಿಕ ತಂದೆ ಹೇಳುವ ಅಥಾರಿಟಿ, ಸರ್ವಾತ್ಮರ ತಂದೆ ಒಬ್ಬರೇ, ಅವರೇ ಲಾಡ್ಲೆ ಮುದ್ದು ಮಕ್ಕಳೇ, ಪ್ರೀತಿ ಮಕ್ಕಳೇ, ಆತ್ಮಿಕ ಮಕ್ಕಳೇ ಅಂತ ಹೇಳೋ ಅಥಾರಿಟಿ. ಬೇರೆ ಯಾರೂ ಆ ಥರ ಹೇಳೋಕ್ಕಾಗಲ್ಲ. ಸೃಷ್ಟಿ ಆದಿ ಮಧ್ಯ ಅಂತ್ಯದ ಜ್ಞಾನ ಕೊಡಲಿಕ್ಕಾಗಲ್ಲ. ಎಂಬತ್ನಾಲ್ಕು ಜನ್ಮಗಳ ಮೆಟ್ಟಲಿನ ರಹಸ್ಯ ಯಾರೂ ತಿಳಿಸ್ಲಿಕ್ಕಾಗಲ್ಲ ನಿರಾಕಾರಿ ತಂದೆಯ ವಿನಃ. ಅವನ ನಿಜವಾದ ನಾಮನೇ ಶಿವ ಆಗಿದೆ. ಇಲ್ಲಿ ಮನುಷ್ಯರು ಅಪಾರ ನಾಮಗಳು ಇಟ್ಟಿದ್ದಾರೆ, ಅನೇಕ ಭಾಷೆಗಳು, ಅವರವರ ಭಾಷೆಯ ನಾಮಗಳು ಹಲವಾರು ಇಟ್ಟರೆ. ಹೇಗೆ ಬಾಂಬೆಯಲ್ಲಿ ಬಬುಲ್ ನಾಥ್ ಅಂತಾರೆ, ಆದರೆ ಅರ್ಥ ಅವ್ರಿಗೇನಾದರೂ ಯಥಾರ್ಥ ಗೊತ್ತಿದೆನಾ? ನೀವು ಅರ್ಥ ಮಾಡ್ಕೊಂಡಿರಿ ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡೋನು. ಭಾರತದಲ್ಲಿ ಶಿವನ ಸಾವಿರ ನಾಮಗಳಿರ್ತವೆ, ಅರ್ಥ ಏನೋ ಗೊತ್ತಿಲ್ಲ. ತಂದೆ ಮಕ್ಕಳಿಗೆ ತಿಳಿಸ್ಕೊಡ್ತಾ ಇದ್ದಾರೆ, ಅದರಲ್ಲೂ ಮಾತೆಯರಿಗಂತೂ ಬಾಬಾ ಜಾಸ್ತಿ ಮುಂದೆ ಇಡ್ತಾರೆ. ಇವತ್ತು ಸ್ತ್ರೀಯರ ಗೌರವ ಇದೆ, ಏಕೆಂದರೆ ತಂದೆ ಇಲ್ಲಿ ಬಂದಿದ್ದಾರೆ. ತಂದೆ ಮಾತೆಯರ ಮಹಿಮೆ ಎಷ್ಟು ಶ್ರೇಷ್ಠ ಮಾಡಾರೆ, ಸ್ಥಾನ ಬಾಬಾ ಮಾತೆಯರಿಗೆ ಕೊಟ್ಟು ಅವರನ್ನ ಮುಂದೆ ಇಟ್ಟಾರೆ. ಶಿವಶಕ್ತಿ ಸೇನಾ ನೀವು, ನೀವೇ ಶಿವಬಾಬಾವ್ರನ್ನ ತಿಳ್ಕೊಂಡವರು. ಸತ್ಯ ಇರೋದು ಒಬ್ಬನೇ, ಪರಮಾತ್ಮ ಒಬ್ಬನೇ ಸತ್ಯ. ಅಂದರೆ ಅಪರಿವರ್ತನೀಯ ಗಾಯನ ಇದೆ. ಸತ್ಯದ ನಾವಿ ಅಲಗಾಡ್ಬೋದು, ಮುಳು ಮುಳುಗೋದಿಲ್ಲ. ಅದಕ್ಕೆ ನೀವು ಸತ್ಯವಾಗಿದ್ದೀರಿ. ಹೊಸ ಜಗತ್ತು ಸ್ಥಾಪನೆ ಆಗ್ತಾ ಇದೆ. ಬಾಕಿ ಸುಳ್ಳು ನಾವಿಗಳೆಲ್ಲ ವಿನಾಶ ಆಗ್ತವೆ. ನೀವು ಯಾವ ಯಾವುದೇ ಇಲ್ಲಿ ರಾಜ್ಯ ಮಾಡೋದಿಲ್ಲ. ನೀವು ಮುಂದಿನ ಭವಿಷ್ಯ ಜನ್ಮದಲ್ಲಿ ಹೋಗಿ ಸತ್ಯುಗದಲ್ಲಿ ರಾಜ್ಯ ಮಾಡ್ತೀರಿ. ಇದು ಬಹಳ ಗುಪ್ತ ಮಾತು. ನೀವು ಮಕ್ಕಳೇ ತಿಳ್ಕೊಂಡಿರಿ. ಇಲ್ಲಿ ಬಾಬಾ ಸಿಕ್ಕಿದ್ದಿಲ್ಲ ಅಂದರೆ ಏನನ್ನೂ ನೀವು ತಿಳ್ಕೊಳ್ತಿದ್ದಿಲ್ಲ. ಈಗೆಲ್ಲ ಜ್ಞಾನ ಗೊತ್ತಾಗಿದೆ. ಇಲ್ಲಿ ಯುಧಿಷ್ಠಿರ ಯುದ್ಧದ ಮೈದಾನದಲ್ಲಿ ಮಕ್ಕಳು ಮಕ್ಕಳನ್ನು ನಿಲ್ಲಿಸಿದ್ದಾರೆ ಬಾಬಾ. ಇದು ಅಹಿಂಸಕ ಯುದ್ಧ ಆಗಿದೆ. ಮನುಷ್ಯರು ಹಿಂಸೆ ಅಂತ ತಿಳ್ಕೊಂಡರೆ ಮಹಾಭಾರತ ಯುದ್ಧ ಅಂದರೆ. ತಂದೆ ಹೇಳ್ತಾರೆ ಮೊದಲನೇ ಮುಖ್ಯ ಹಿಂಸೆ ಅಂದರೆ ಕಾಮಕಟಾರಿ. ಅದಕ್ಕೆ ಕಾಮ ಮಹಾಶತ್ರು ಅಂತಾರೆ. ಅದರ ಮೇಲೆ ವಿಜಯಿ ಆಗಬೇಕು. ಮುಖ್ಯ ಮಾತಿ ಆಗಿರೋದೇ ಕಾಮವಿಕಾರ. ಪತೀತ ಅಂದರೆ ವಿಕಾರಿ. ವಿಕಾರಿಗೆ ಹೇಳೋದು ಪತೀತ, ಪತೀತರು ಮಾಡೋರು ಅಂತ. ಯಾರು ವಿಕಾರದಲ್ಲಿ ಬೀಳ್ತಾರೆ ಅವರಿಗೆ ಪತೀತರಂತಾರೆ. ಬಾಬಾ ಹೇಳ್ತಾರೆ ಕ್ರೋಧ ಮಾಡುವಂಥವರಿಗೆ ಆ ಥರ ವಿಕಾರಿ ಅನ್ನಲ್ಲ, ಕಾಮವಿಕಾರಕ್ಕೆ ಎಷ್ಟು ವಿಕಾರಿ ಪತೀತರಂತಾರೆ. ಕ್ರೋಧಕ್ಕೆ ಕ್ರೋಧಿ ಅಂತಾರೆ, ಲೋಭಿ ಇದ್ದರೆ ಲೋಭಿ ಅಂತಾರೆ. ಆದರೆ ಕಾಮವಿಕಾರಿಗಳಿಗೆ ವಿಕಾರಿ ಅಂತಾರೆ. ದೇವತೆಗಳು ನಿರ್ವಿಕಾರಿ ಅಂತ ಹೇಳೋದು ಅವರಿಗೆ. ದೇವತೆಗಳು ನಿರ್ಲೋಭಿ, ನಿರ್ಮೋಹಿ, ನಿರ್ವಿಕಾರಿ ಆಗಿರ್ತಾರೆ. ಅವರೆಂದೂ ವಿಕಾರದಲ್ಲಿ ಬೀಳೋದಿಲ್ಲ. ನಿಮ್ಗಿಲ್ಲಿ ಹೇಳೋದು ವಿಕಾರ ಇಲ್ಲದೆ ಮಕ್ಕಳು ಹೇಗೆ ಜನ್ಮ ಪಡೀತಾರೆ ಅಂಥವರು ನಿರ್ವಿಕಾರಿತನದ್ದು ಒಪ್ಕೊಳ್ಳೋಕ್ಕಾಗ್ತದ? ಇಲ್ಲಿರೋದೇ ಬಾಬಾ ಹೇಳ್ತಾರೆ ಸ್ವರ್ಗ ಇರೋದೇ ಅದು ನಿರ್ವಿಕಾರಿ ಜಗತ್ತು. ದ್ವಾಪರ ಕಲಿಯುಗ ಇದು ವಿಕಾರದ ವಿಷದ ಜಗತ್ತು. ಸ್ವಯಂವನ್ನು ವಿಕಾರಿ, ದೇವತೆಗಳನ್ನು ನಿರ್ವಿಕಾರಿ ಅಂತ ಹೇಳ್ತಾರಲ್ವ. ನೀವೀಗ ತಿಳ್ಕೊಂಡಿರಿ ನಾವು ನಿರ್ ವಿಕಾರಿ ಇದ್ವಿ, ಈಗ ನಿರ್ವಿಕಾರಿ ಆಗ್ತಿದ್ದೇವೆ. ಈ ಲಕ್ಷ್ಮೀನಾರಾಯಣರು ನೆನಪಿನ ಬಲದಿಂದ ಪದವಿ ಪಡೆದಿದ್ದಾರೆ, ಪಡಿತಾ ಇದ್ದಾರೆ. ನಾವು ದೇವಿ ದೇವತಾ ಇದ್ವಿ, ಕಲ್ಪದ ಮೊದಲು ಇದೇ ಥರ ರಾಜ್ಯ ಪಡೆದಿದ್ವಿ, ಕಳ್ಕೊಂಡಿದ್ವಿ, ಮತ್ತೆ ಪಡೀತಾ ಇದ್ದೇವೆ. ಇಲ್ಲಿ ಚಿಂತನೆ ಬುದ್ಧಿಯಲ್ಲಿ ಜ್ಞಾನದ್ದು ಇದ್ದರೆ ಖುಷಿ ಇರ್ತದೆ. ಆದರೆ ಮಾಯೆ ಸ್ಮೃತಿ ಮರೆಸಿಬಿಡ್ತದೆ. ಬಾಬಾವ್ರಿಗೆ ಗೊತ್ತಿದೆ ನೀವು ಸ್ಥಿರ ನೆನಪಿನಲ್ಲಿರ್ಲಿಕ್ಕಾಗಲ್ಲ. ನೀವು ಮಕ್ಕಳು ಅಡೋಲಾಗಿ ನೆನಪಿನಲ್ಲಿದ್ದಾಗ ಜಲ್ದಿ ಕರ್ಮಾತೀತ ಅವಸ್ಥೆಯನ್ನು ಪಡೆದು ಆತ್ಮ ವಾಪಸ್ಸು ಹೊರಟೋಗ್ಬಿಡ್ತದೆ ಮನೆಗೆ. ಆದರೆ ಇಲ್ಲ, ಮೊದಲನೇ ನಂಬರಲ್ಲಂತೂ ಇವರು ಬರುವಂಥವ್ರಾಗಿದ್ದಾರೆ ಬ್ರಹ್ಮ ಬಾಬಾ. ಮತ್ತು ಶಿವ ಶಿವನ ದಿಬ್ಬಣ ಆಗಿದೆ. ಮದುವೆಯಲ್ಲಿ ಮಾತೆಯರು ಮಣ್ಣಿನ ಮಡಿಕೆಯಲ್ಲಿ ಜ್ಯೋತಿ ಇಟ್ಕೊಂಡು ಹೋಗ್ತಾ ಇರ್ತಾರಂತೆ ಬಾಬರ ಕಾಲದಲ್ಲಿ. ಅಲ್ಲಿಯ ಸಿಂಧ ಪ್ರಾಂತದ ಇದು ರಿವಾಜಾಗಿ ನಿಯಮ ಇರಬಹುದು. ಬಾಬಾದನ ಮುರಳಿಯಲ್ಲಿ ಹೇಳ್ತಾರೆ, ದಿಬ್ಬಣದಲ್ಲಿ ಹೆಣ್ಣು ಮಕ್ಕಳು ಮಾತೆಯರು ಮಡಿಕೆ ಪಾತ್ರೆಯಲ್ಲಿ ಜ್ಯೋತಿಯನ್ನು ಇಟ್ಕೊಂಡು ಹೋಗ್ತಾರೆ. ಇದು ಸಂಕೇತ ಶಿವನ ದಿಬ್ಬಣ ಅಂತ. ಶಿವಬಾಬಾ ಸಾಜನ ಸದಾ ಆತ್ಮ ಜ್ಯೋತಿಯನ್ನು ಬೆಳಗಿಸೋರು. ತಂದೆಯ ಜ್ಯೋತಿಯಂತೂ ತಂದೆ ಸದಾ ಬೆಳಗಿರೋನು. ನಮ್ಮ ಜ್ಯೋತಿಯನ್ನು ಬಾಬಾ ಬೆಳಗಿಸ್ತಾರೆ ಆತ್ಮದ್ದು. ಇಲ್ಲಿಯದೇ ಸಂಗಮ್ ಯುಗದ್ದು ಮಾತು ಭಕ್ತಿ ಮಾರ್ಗದಲ್ಲಿ ಯಾದಗಾರ್ ತೋರಿಸಿದ್ದಾರೆ. ನೀವು ಯೋಗ ಬಲದಿಂದ ನಿಮ್ಮ ಜ್ಯೋತಿ ಬೆಳಗಿಸ್ಕೊಳ್ತೀರಿ, ಯೋಗದಿಂದ ಪವಿತ್ರ ಆಗ್ತೀರಿ, ಜ್ಞಾನದಿಂದ ಧನ ಸಿಗ್ತದೆ. ಶಿಕ್ಷಣ ಇದು ಸಂಪಾದನೆಗೆ ಆಧಾರ ಎಂದು ಹೇಳ್ತಾರೆ. ಯೋಗ ಬಲದಿಂದ ವಿಶೇಷ ಭಾರತ ಹಾಗೂ ಇಡೀ ವಿಶ್ವವನ್ನು ಪವಿತ್ರ ಮಾಡ್ತೀರಿ. ಇದರಲ್ಲಿ ಕನ್ಯೆಯರು ಬಹಳ ಉತ್ತಮ ಸಹಯೋಗಿ ಆಗ್ಬೋದು. ಸರ್ವೀಸಿಂದ ಶ್ರೇಷ್ಠ ಪದವಿ ಪಡಿಬೋದು. ಜೀವನ ವಜ್ರ ಸಮಾನ ಮಾಡಿಕೊಳ್ಬೇಕು. ಇದು ಕಡಿಮೆ ಮಾತಲ್ಲ. ಗಾಯನ ಇದೆ, ತಂದೆ ತಾಯಿ ಮಮ್ಮ ಬಾಬಾವರನ್ನು ಅನುಕರಣೆ ಮಾಡಿ. ಅದಕ್ಕೆ ತಂದೆಯನ್ನು ನೋಡಿ, ತಾಯಿಯನ್ನು ನೋಡಿ, ಸಿ ಮದರ್ ಸಿ ಫಾದರ್. ಅನನ್ಯ ಬ್ರದರ್ ಆ್ಯಂಡ್ ಸಿಸ್ಟರ್ಸ್ ಅಂದರೆ ಅನನ್ಯ ಮಕ್ಕಳು ನಂಬರ್ ಒನ್ ಮಮ್ಮ ಬಾಬಾ, ಮೊದಲನೇ ನಂಬರ್ ಸೋದರ ಸೋದರಿಯರವರು ನಮಗೆ, ಮತ್ತು ಮಾತ್ಪಿತಾನು. ಅದಕ್ಕೆ ಅನನ್ಯ ಬ್ರದರ್ ಅನನ್ಯ ಸಿಸ್ಟರ್ ಅಂತಾರೆ ಬಾಬಾ. ನೀವು ಮಕ್ಕಳು ಪ್ರದರ್ಶನಿಯಲ್ಲೂ ತಿಳಿಸ್ಬೋದು, ನಿಮಗಿಲ್ಲಿ ಎರಡು ಜನ ತಂದೆ ಇದ್ದಾರೆ, ಲೌಕಿಕ ಶರೀರ ತಂದೆ, ಆತ್ಮದ ಪಾರಲೌಕಿಕ ತಂದೆ. ಇಲ್ಲಿ ದೊಡ್ಡೋರು ಯಾರು? ದೊಡ್ಡೋರಂದರೆ ಅವಶ್ಯ ಬೇಹದ್ದಿನ ತಂದೆ ಆದ್ರಲ್ವ. ಆಸ್ತಿ ಅವರಿಂದ ಸಿಗಬೇಕಾಗಿದೆ. ಈಗ ಆಸ್ತಿ ಕೊಡ್ತಾ ಇದ್ದಾರೆ, ವಿಶ್ವದ ಮಾಲೀಕರನ್ನಾಗಿ ಮಾಡ್ತಿದ್ದಾರೆ. ಭಗವಾನ್ ವಾಚ ನಿಮಗೆ ರಾಜಯೋಗ ಕಲಿಸ್ತಾನೆ, ಮತ್ತೆ ನೀವು ಮುಂದಿನ ಜನ್ಮದಲ್ಲಿ ವಿಶ್ವದ ಮಾಲೀಕರಾಗ್ತೀರಿ. ತಂದೆ ಕಲ್ಪ ಕಲ್ಪ ಭಾರತದಲ್ಲಿ ಬಂದು ಭಾರತವನ್ನು ಬಹಳ ಸಾಹುಕಾರ ಮಾಡ್ತಾರೆ. ನೀವು ವಿಶ್ವದ ಮಾಲೀಕರಾಗ್ತೀರಿ ಶಿಕ್ಷಣದಿಂದ. ಆ ಶಿಕ್ಷಣದಿಂದ ಏನು ಸಿಗ್ತದೆ? ಇಲ್ಲಿ ಅಂತೂ ವಜ್ರ ಸಮಾನ ಆಗ್ತೀರಿ ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ. ಆ ಶಿಕ್ಷಣದಲ್ಲಿ ಹಗಲು ರಾತ್ರಿ ವ್ಯತ್ಯಾಸ ಇದೆ. ಇಲ್ಲಿ ಅಂತೂ ತಂದೆ, ಟೀಚರ್, ಗುರು ಒಬ್ಬರೇ ಆಗಿದ್ದಾರೆ. ಅದಕ್ಕೆ ತಂದೆಯ ಆಸ್ತಿ, ಟೀಚರ್ ಆಸ್ತಿ, ಗುರುವಿನ ಆಸ್ತಿ ಎಲ್ಲವನ್ನ ಬಾಬಾ ಕೊಡ್ತಾರೆ. ಮೂರು ಸಂಬಂಧದ ಪ್ರಾಪ್ತಿ. ಈಗ ತಂದೆ ಹೇಳ್ತಾರೆ ದೇಹ ಸಹಿತ ಎಲ್ಲವನ್ನ ಮರಿಬೇಕು, ನೀವು ಸತ್ತರೆ ನಿಮ್ಮ ಪಾಲಿಗೆ ಜಗತ್ತು ಸತ್ತಂಗೆ ಅಂತ. ತಂದೆ ದತ್ತು ತೆಕ್ಕೊಂಡ ಮಕ್ಕಳು ನೀವು. ಬಾಕಿ ಇನ್ನು ತಂದೆನ್ ಬಿಟ್ಟರೆ ಯಾರನ್ನ ನೆನಪು ಮಾಡ್ತೀರಿ? ಬೇರೆಯವ್ರನ್ನ ನೋಡ್ತಾ ಇದ್ರು ನೋಡದ ಹಾಗೆ ಇರ್ರಿ. ಅಂದರೆ ಸಮಯನೇ ಈಗ ಅಂದರೆ ಬಾಬಾವ್ರ ಜೊತೆ ವಾಪಸ್ ಮನೆಗೆ ಹೋಗಬೇಕು, ತಂದೆ ನೆನಪು ಮಾಡಿ ಎಲ್ಲಿ ಬುದ್ಧಿಯೋಗ ಸಿಕ್ಕಾಕ್ಕೋಬಾರ್ದು. ಪಾತ್ರದಲ್ಲಿ ಶರೀರದಲ್ಲಿ ಬರ್ತೀರಿ, ಬುದ್ಧಿಯಲ್ಲಿರಬೇಕು. ಈಗ ವಾಪಸ್ ಮನೆಗೆ ಹೋಗ್ತೇವೆ, ಮತ್ತಿಲ್ಲಿ ಬಂದು ಪಾತ್ರ ಮಾಡಬೇಕು. ಬುದ್ಧಿಯಲ್ಲಿ ಸ್ಮೃತಿ ಇದ್ದರೆ ಭಾಳ ಖುಷಿ ಇರ್ತದೆ. ಮಕ್ಕಳಿಗೆ ದೇಹಾಭಿಮಾನ ಇಲ್ಲಿ ಬಿಟ್ಟು ಬಿಡಬೇಕು. ಹಳೆಯ ವಸ್ತು ಬಿಡಬೇಕಲ್ವ, ಈಗ ವಾಪಸ್ ಹೋಗಬೇಕು. ನಾಟಕ ಪೂರ್ಣ ಆಗ್ತದೆ. ಹಳೆ ಸೃಷ್ಟಿಗೆ ಬೆಂಕಿ ಬೀಳಲಿದೆ. ಕುರುಡರ ಸಂತಾನರು ಕುರುಡರು ಅಜ್ಞಾನ ನಿದ್ರೆಯಲ್ಲಿ ಮಲಗಿದ್ದಾರೆ. ಮನುಷ್ಯರು ತಿಳ್ಕೊಳ್ತಾರೆ, ಇಲ್ಲಿ ಮಲಗಿರೋರು ಮನುಷ್ಯರು ತೋರಿಸ್ತಾರೆ, ಕುಂಭಕರ್ಣನನ್ನು ತೋರಿಸ್ತಾರೆ. ಆದರೆ ಅಜ್ಞಾನ ನಿದ್ರೆಯ ಮಾತು, ಇದರಿಂದ ನೀವು ಜಾಗೃತರಾಗಿ. ಜ್ಞಾನ ಅರ್ಥಾತ್ ಹಗಲು ಸತ್ಯುಗ, ಅಜ್ಞಾನ ಅರ್ಥಾತ್ ರಾತ್ರಿ ಕಲಿಯುಗ. ಇದು ಬಹಳ ಅರ್ಥ ಮಾಡ್ಕೊಳ್ಳೋ ಮಾತು. ಕನ್ಯೆಯ ಮದುವೆ ಆಗ್ತಂದ್ರೆ ಮಾತ್ ಪಿತಾ ಅಥವಾ ಅತ್ತೆ ಮಾವ ಇತ್ಯಾದಿ ನೆನಪು ಬರ್ತಾರೆ ಅಲ್ಲಿಯ ಸಂಬಂಧಗಳು. ಈಗ ನೀವು ಆ ದೇಹದ ಸಂಬಂಧಗಳೆಲ್ಲ ಇಲ್ಲಿ ಅಲೌಕಿಕದಲ್ಲಿ ಮರಿಬೇಕು. ಇಲ್ಲಿ ಯುಗಲಿದ್ದರೆ ಸನ್ಯಾಸಿಗಳು ತೋರಿಸ್ತಾರೆ, ನಾವು ಯುಗಲಾಗಿ ಎಂದು ವಿ ಯುಗಲ್ ಅಂದರೆ ದಂಪತಿಗಳಾಗಿನೋ ಲೌಕಿಕದಲ್ಲಿದ್ದೂ ಎಂದೂ ವಿಕಾರದಲ್ಲಿ ಬೀಳಲ್ಲ. ಮಧ್ಯದಲ್ಲಿ ಜ್ಞಾನದ ಖಡ್ಗ ಇದೆ, ತಂದೆಯ ಆಜ್ಞೆ ಆಗಿದೆ, ಪವಿತ್ರರಾಗಬೇಕು. ಅದಕ್ಕೆ ಉದಾಹರಣೆ ಬಾಬಾ ತೋರಿಸ್ತಾರೆ. ರಮೇಶ್ ಬಾಯಿ ಇದ್ರು, ರಮೇಶ ಅಂತ, ಮತ್ತೆ ಉಷಾ ಬೆಹನ ಅವರಿಗೆ ಬಾಬಾ ಗಂಧರ್ವ ವಿವಾಹ ಮಾಡಿಸಿದ್ರೆ, ಯಾಕೆಂದರೆ ಒಂದು ಕನ್ಯೆಯ ರಕ್ಷಣೆಗೋಸ್ಕರ. ಆದರೆ ಅವರು ಸೆಂಟರ್ ಸಂಭಾಲನೆ ಮಾಡ್ತಾ ಯಜ್ಞದಲ್ಲಿ ಸೇವೆ ಮಾಡ್ತಾ ಪವಿತ್ರರಿದ್ರು, ಎಂದೂ ಪತೀತರಾಗಿಲ್ಲ ಅಂತ ಪ್ರತ್ಯಕ್ಷ ಉದಾಹರಣೆ. ಅವರಿಗೆ ಭಯ ಇದೆ, ಒಂದು ವೇಳೆ ಪತೀತ ಆದರೆ ಇಪ್ಪತ್ತೊಂದು ಜನ್ಮದ ರಾಜ್ಯ ಕಳ್ಕೊಂಡ್ಬಿಡ್ತೇವೆ, ದಿವಾಳಿ ಆಗ್ತೇವೆ. ಈ ರೀತಿ ಕೆಲವೊಬ್ರು ಕೆಲವೊಬ್ಬರು ಅನುಭವ ಮಾಡ್ತಾರೆ. ಗಂಧರ್ವ ವಿವಾಹ ನಾಮನೂ ಇದೆ ಅಲ್ವಾ, ಈಗ ಗೊತ್ತಿದೆ. ಪವಿತ್ರರಾಗಿರೋದ್ರಿಂದ ಪದವಿ ಬಹಳ ಶ್ರೇಷ್ಠ ಸಿಗ್ತದೆ. ಒಂದು ಜನ್ಮಕ್ಕೆ ಪವಿತ್ರರಾಗಬೇಕು, ಯೋಗ ಬಲದಿಂದ ಕರ್ಮೇಂದ್ರಿಯಗಳ ಮೇಲೆ ನಿಯಂತ್ರಣ ಇಟ್ಕೊಳ್ಬೇಕು. ಯೋಗ ಬಲದಿಂದ ಇಡೀ ಜಗತ್ತು ಪವಿತ್ರ ಮಾಡ್ತೀರಿ. ನೀವೆಷ್ಟು ಕಡಿಮೆ ಸಂಖ್ಯೆಯಲ್ಲಿರೋ ಮಕ್ಕಳು, ಆದರೂ ಯೋಗ ಬಲದಿಂದ ಪೂರ್ಣ ಈ ಕಲಿಯುಗಿ ಬೆಟ್ಟವನ್ನೇ ಸರಿಸಿ ಸತ್ಯುಗ ಬಂಗಾರದ ಬೆಟ್ಟ ಸ್ಥಾಪನೆ ಮಾಡ್ತೀರಿ. ಮನುಷ್ಯರಿದು ಅರ್ಥ ಮಾಡ್ಕೊಳ್ತಾರೇನೋ? ಗೋವರ್ಧನ ಪರ್ವತ ಅದರ ಸುತ್ತಲೂ ಪರಿಕ್ರಮ ಹಾಕ್ತಾರೆ, ಪ್ರದರ್ಶನ ಹಾಕ್ತಾರೆ. ಅದಕ್ಕೆ ಈ ಪರ್ವತ ಅಂದ್ರೇನೋ, ಪ್ರದರ್ಶನ ಅಂದ್ರೇನೋ ಮನುಷ್ಯರಿಗೆ ಗೊತ್ತಿದೇನೋ? ಇಲ್ಲಿ ತಂದೆಯೇ ಬಂದು ಇಡೀ ಜಗತ್ತನ್ನು ಸ್ವರ್ಣಿಮ ಯುಗ ಗೋಲ್ಡನ್ ಏಜ್ ಮಾಡ್ತಾರೆ. ಈ ಥರ ಎಲ್ಲ ಹಿಮಾಲಯ ಬಂಗಾರದ್ದು ಆಗೋಗ್ತದೆ ಅಂತ ಅಲ್ಲ, ಅಲ್ಲಿ ಬಂಗಾರದ ಗಣಿಗಳು ಭರ್ಪೂರಾಗಿರ್ತವೆ. ಐದು ತತ್ವಗಳು ಸತೋಪ್ರಧಾನ ಇರ್ತವೆ, ಫಲಗಳು ಉತ್ತಮ ಪೌಷ್ಟಿಕ ಇರ್ತವೆ. ಸತೋಪ್ರಧಾನ ತತ್ವಗಳಿಂದ ಈ ಶರೀರನು ಸತೋಪ್ರಧಾನವಾಗಿರ್ತದೆ. ಅಲ್ಲಿ ಫಲಗಳು ಬಹಳ ಆ ದೊಡ್ಡ ದೊಡ್ಡ ಆಕಾರದಲ್ಲಿ ಸ್ವಾದಿಷ್ಟವಾಗಿರ್ತವೆ. ಅದರ ಹೆಸರೇ ಸ್ವರ್ಗ. ಅದಕ್ಕೋಸ್ಕರ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯ ನೆನಪು ಮಾಡೋದ್ರಿಂದ ವಿಕಾರಗಳು ಬಿಟ್ಟೋಗ್ತವೆ, ಅಂತ ಜಗತ್ತಿಗೆ ಹೋಗ್ಲಿಕ್ಕೆ ಯೋಗ್ಯರಾಗ್ತವೆ. ದೇಹ ಅಭಿಮಾನ ಬರೋದ್ರಿಂದ ವಿಕಾರದಲ್ಲಿ ಬಿದ್ದು ನಷ್ಟ ಮಾಡ್ಕೊಂಡು ಬಿಡ್ತೀರಿ. ಯೋಗಿಗಳು ಎಂದೂ ವಿಕಾರದಲ್ಲಿ ಬೀಳೋದಿಲ್ಲ. ಜ್ಞಾನ ಬಲ ಅಂತೂ ಇದೆ, ಆದರೆ ಯೋಗ ಬಲ ಇಲ್ಲ ಅಂದರೆ ವಿಕಾರದಲ್ಲಿ ಬಿದ್ದೋಗ್ತಾರೆ. ಅದಕ್ಕೆ ಕೇಳಲಾಗ್ತದೆ, ಪುರುಷಾರ್ಥ ದೊಡ್ಡದೋ ಪ್ರಾಲಬ್ಧಿ ದೊಡ್ಡದೋ? ಅದಕ್ಕೆ ಹೇಳೋದು ಪುರುಷಾರ್ಥ ದೊಡ್ಡದು. ಹಾಗೆ ಇದರಲ್ಲಿ ಹೇಳ್ತಾರೆ ಯೋಗ ದೊಡ್ಡದು. ಯೋಗದಿಂದ ಪತಿತರಿಂದ ಪಾವನ ಆಗ್ತೀರಿ. ಈಗ ನೀವು ಮಕ್ಕಳು ಹೇಳ್ತೀರಿ, ನಾವು ಬೇಹದ್ದಿನ ತಂದೆಯಿಂದ ಶಿಕ್ಷಣ ಓದ್ತೇವೆ. ಮನುಷ್ಯರಿಂದ ಓದೋದ್ರಿಂದ ಏನು ಸಿಗ್ತದೆ? ತಿಂಗಳಲ್ಲಿ ಏನು ಸಂಪಾದನೆ ಆಗ್ತದೆ ಒಂದು ತಿಂಗಳಿಗೆ ಅಲ್ಲಿ? ಇಲ್ಲಿ ನೀವು ಒಂದೊಂದು ರತ್ನ ಧಾರಣೆ ಮಾಡ್ಕೊಳ್ತೀರಿ, ಇದೆಷ್ಟು ಅವಿನಾಶಿ ಪ್ರಾಲಬ್ಧಿ. ಇಲ್ಲಿ ಲಕ್ಷಾಂತರ ರೂಪಾಯಿಯದು, ಅಲ್ಲಿ ಹಣ ಎಣಿಕೆ ಮಾಡಲಾರದಷ್ಟು ಅಪಾರ ಸಂಪತ್ತು, ಭಾಳ ಅಪಾರ ಎಣಿಕೆ ಮಾಡಲಾರದಷ್ಟು ಧನ ಇರ್ತದೆ. ಎಲ್ಲರಿಗೂ ಅವರವರದೇ ಒಂದು ಭೂಮಿ, ಹೊಲ ಇತ್ಯಾದಿ ಇರ್ತವೆ. ಈಗ ತಂದೆ ಹೇಳ್ತಾರೆ, ನಾನು ನಿಮಗೆ ರಾಜಯೋಗ ಕಲಿಸ್ತಿದ್ದೇನೆ, ಇದು ಗುರಿ ಉದ್ದೇಶ, ಪುರುಷಾರ್ಥ ಮಾಡಿ ಶ್ರೇಷ್ಠ ಆಗಬೇಕು. ಗುರಿ ಉದ್ದೇಶ ಏನೋ ರಾಜಯೋಗದಿಂದ ದೇವಿ ದೇವತಾ ಆಗೋದು, ಸ್ವರ್ಗದ ಪ್ರಾಲಬ್ಧಿ. ಆದರೆ ಪುರುಷಾರ್ಥ ಮಾಡಿ ಆ ಥರ ಶ್ರೇಷ್ಠ ಆಗಿ ರಾಜಧಾನಿ ಸ್ಥಾಪನೆ ಆಗ್ತಾ ಇದೆ. ಲಕ್ಷ್ಮೀನಾರಾಯಣರು ನೋಡಿ ಹೇಗೆ ಪ್ರಾಲಬ್ಧಿ ಪಡೆದಿದ್ದಾರೆ. ಪ್ರಾಲಬ್ಧಿಯನ್ನು ಅರ್ಥಕೊಂಡ್ಬಿಟ್ರಿ ಅಂದರೆ ಮತ್ತೇನು ಬೇಕು? ಈಗ ನಿಮಗೆ ಗೊತ್ತಾಗಿದೆ, ಕಲ್ಪ ಐದು ಸಾವಿರ ವರ್ಷಗಳ ನಂತರ ಮತ್ತೆ ಇದು ರಿಪೀಟ್ ಆಗೋದು. ಇಲ್ಲಿ ತಂದೆ ಬರ್ತಾರೆ, ಬಂದು ಭಾರತವನ್ನು ಸ್ವರ್ಗ ಮಾಡ್ತಾರೆ. ಅದಕ್ಕೆ ಮಕ್ಕಳು ಸರ್ವಿಸ್ ಮಾಡುವ ಉಮಂಗ ಇಟ್ಕೊಳ್ಬೇಕು. ಎಲ್ಲಿ ತನಕ ಬೇರೆಯವರಿಗೆ ದಾರಿ ತೋರಿಸಲ್ಲ ಅಲ್ಲಿವರೆಗೆ ಊಟ ಮಾಡಬಾರ್ದು. ಇಷ್ಟೊಂದು ಒಂದು ಹುಮ್ಮಸ್ಸು ಉಲ್ಲಾಸ ಇದ್ದರೆ ಶ್ರೇಷ್ಠ ಪದವಿ ಪಡೀಬೋದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಮತ್ತು ಸುಪ್ರಭಾತ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಹೇಳ್ತಾರೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ನಮಸ್ತೆ, ಸುಪ್ರಭಾತ. ಧಾರಣೆಗೆ ಮುಖ್ಯ ಸಾರಾಂಶ ಆಗಿದೆ. ಈಶ್ವರ್ಯ ಸರ್ವಿಸ್ ಮಾಡಿ ತಮ್ಮ ಜೀವನ ಇಪ್ಪತ್ತೊಂದು ಜನ್ಮಗಳಿಗೋಸ್ಕರ ವಜ್ರ ಸಮಾನ ಮಾಡ್ಕೊಳ್ಬೇಕು. ಮಾತ್ಪಿತ ಮತ್ತು ಅನನ್ಯ ಸೋದರ ಸೋದರಿಯರೇ ಅವರನ್ನೇ ಅಂದರೆ ಮಮ್ಮ ಬಾಬನನ್ನೇ ಫಾಲೋ ಮಾಡಿ. ಅವರು ಪಾಸಾಗಿ ಹೋದವರು, ನಂಬರ್ ಒನ್ ಆದವರು, ಅವರನ್ನು ಫಾಲೋ ಮಾಡಿ, ಅನುಕರಣೆ ಮಾಡಿ. ಎರಡನೇದು, ಕರ್ಮಾತೀತ ಅವಸ್ಥೆ ಪಡೆದುಕೊಳ್ಳೋಕ್ಕೆ ದೇಹ ಸಹಿತ ಸರ್ವಸ್ವ ಮರಿಬೇಕು. ತಮ್ಮ ನೆನಪು, ತಂದೆಯ ನೆನಪು ಸ್ಥಿರ ಇರಬೇಕು, ಅಡೋಲ ನಿರಂತರ ಇರಬೇಕು. ದೇವತೆಗಳಂತ ನಿರ್ಲೋಭಿ, ನಿರ್ಮೋಹಿ, ನಿರ್ವಿಕಾರಿಯಾಗಬೇಕು. ಇಂದಿನ ವರದಾನ ಆಗಿದೆ. ಒದ್ದಾಡ್ತಾ ಇರುವಂಥ ಆತ್ಮಗಳಿಗೆ ಒಂದು ಸೆಕೆಂಡಲ್ಲಿ ಗತಿ ಸದ್ಗತಿ ಕೊಡುವ ಮಾಸ್ಟರ್ ದಾತ ಆಗಿ ಹೇಗೆ ಸ್ಥೂಲ ಸೀಸನ್ನ ವ್ಯವಸ್ಥೆ ಮಾಡ್ತಾರೆ, ಸೇವಾದಾರಿ ಸಾಮಗ್ರಿ ಎಲ್ಲ ತಯಾರು ಮಾಡ್ತಾರೆ. ಅದರಿಂದ ಬೇರೆಯವ್ರಿಗೆ ಯಾವುದೇ ತೊಂದರೆ ಆಗಬಾರ್ದು, ಸಮಯ ವ್ಯರ್ಥ ಆಗಬಾರ್ದು. ಅದೇ ಥರ ಈಗ ಸರ್ವಾತ್ಮಗಳಿಗೆ ಗತಿ ಸದ್ಗತಿ ಕೊಡುವಂಥ ಅಂತಿಮ ಸೀಸನ್ ಬರಲಿದೆ. ಹೇಗೆ ಬಾಬರ ಮಿಲನದ ಸೀಸನ್ ಇದ್ದರೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ, ಸೇವಾದಾರಿ ಎಲ್ಲ ಸಾಮಾನು ಸರಕು ಎಲ್ಲ ಮೌಂಟ್ ಅಬುದಲ್ಲಿ ಅಷ್ಟು ಸಾವಿರ ಜನಗೆ ವ್ಯವಸ್ಥೆ ಹೇಗೆ ಮಾಡ್ತಾರೆ. ಈಗ ಆತ್ಮಗಳು ದುರ್ಘಟನೆ ನಾನಾ ರೀತಿ ಇದರಲ್ಲಿ ಅರ್ಧ ಸತ್ತು ಅರ್ಧ ಬದುಕಿ ಒದ್ದಾಡ್ತಿರ್ತಾರೆ.
ಒಂದು ಅಂತಿಮ ಶ್ವಾಸದಲ್ಲಿ ಒದ್ದಾಡ್ಬೋದು, ಪ್ರೇತ ಆಗಿ ಒದ್ದಾಡ್ಬೋದು. ಅವರಿಗೆಲ್ಲ ಗತಿ ಸದ್ಗತಿ ಕೊಡಬೇಕಲ್ವಾ? ಅಂತ ಸೀಸನ್ ಬರಲಿದೆ. ಒದ್ದಾಡೋ ಆತ್ಮಗಳು ಕ್ಯೂವಲ್ಲಿ ನಿಲ್ತಾರೆ, ಕಷ್ಟ ಕೊಡಬಾರ್ದು, ಬಂದುಬಿಟ್ರು ಪಡ್ಕೊಂಡು ಹೋಗ್ಬಿಟ್ರು. ಈ ರೀತಿ ನೀವು ಎವರ್ ರೆಡಿ ಆಗಿ ಪುರುಷಾರ್ಥಿ ಜೀವನದಲ್ಲಿರೋದ್ರಿಂದ, ಈ ಜೀವನದಲ್ಲಿರೋದಕ್ಕಿಂತ ಮೇಲೆ ಈಗ ದಾತಾತನದ ಸ್ಥಿತಿಯಲ್ಲಿರ್ರಿ. ಪ್ರತಿ ಸಂಕಲ್ಪ ಪ್ರತಿ ಸೆಕೆಂಡ್ ಮಾಸ್ಟರ್ ದಾತ ಆಗಿ ನಡೀತಾ ಹೋಗಿ. ಶ್ಲೋಗನ ಒಡೆಯನನ್ನ ಹುಜೂರ್ ಅರ್ಥಾತ್ ಒಡೆಯನನ್ನ ಬುದ್ಧಿಯಲ್ಲಿಟ್ಕೊಂಡು ಹಾಜಿರ ಆಗಿ ಹಾಜಿರ್ ಇಟ್ಕೊಂಡ್ರೆ, ಪ್ರತ್ಯಕ್ಷ ಇಟ್ಕೊಂಡಾಗ ಸರ್ವ ಪ್ರಾಪ್ತಿಗಳು ನಿಮಗೆ ಜಿ ಹಾಜಿರ್ ಅಪ್ಪಣೆ ಎಂದು ಇರ್ತವೆ, ನಿಮ್ಮ ಆಜ್ಞೆಯಲ್ಲಿರ್ತವೆ. ಶಿವಬಾಬಾ ಒಡೆಯನನ್ನ ಬುದ್ಧಿಯಲ್ಲಿ ಪ್ರತ್ಯಕ್ಷವಾಗಿ ಅಂದರೆ ನಿರಂತರ ಸ್ಮೃತಿಯಲ್ಲಿಟ್ಕೊಂಡಾಗ ಆಗ ಸರ್ವ ಪ್ರಾಪ್ತಿಗಳು ಹಾಜಿರಾಗ್ತವೆ. ಅಂದರೆ ನಿಮ್ಮೆದುರಲ್ಲಿ ಸರ್ವ ಪ್ರಾಪ್ತಿ ಪ್ರತ್ಯಕ್ಷ ಆಗ್ತವೆ. ಯಾವಾಗ ಬುದ್ಧಿಯಲ್ಲಿ ಶಿವಬಾಬಾ ಸದಾ ಪ್ರತ್ಯಕ್ಷ ಸ್ಮೃತಿಯಲ್ಲಿರ್ತಾರೆ. ಅವ್ಯಕ್ತ ಇಶಾರ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ಅಳವಡಿಸ್ಕೊಳ್ರಿ. ಇಡೀ ದಿನದ ಇವತ್ತಿನ ಅಭ್ಯಾಸ ಇದು. ಏಕತೆಯ ಅಂದರೆ ಎಲ್ಲ ಮನ, ಬುದ್ಧಿ, ಸ್ಥೂಲ ಸೂಕ್ಷ್ಮ ಇಂದ್ರಿಯಗಳು, ಬಾಬೋರ ಸ್ಮೃತಿ, ಶ್ರೀಮತ, ಇದು ಏಕತೆ. ಏಕತೆ ಅಂದರೆ ಇನ್ನೊಬ್ಬರ ಜೊತೆ ಹೊಂದಾಣಿಕೆ ಏಕತೆ ಅಲ್ಲ. ಬಾಬಾ ಹೇಳೋದು ವೈಯಕ್ತಿಕ ಏಕತೆ ಜೊತೆ ಏಕಾಂತ ಪ್ರಿಯ ಅಂದರೆ ಒಬ್ಬನ ಸ್ಮೃತಿಯ ಆಳದಲ್ಲಿ ಹೋಗೋದು. ಏಕಾಂತ ಪ್ರಿಯರಾಗಿರ್ತಾರೆ ಅವರು. ಅನೇಕ ಕಡೆಯಿಂದ ಬುದ್ಧಿಯೋಗ ತೆಗೆದಿರ್ತಾರೆ. ಒಬ್ಬನದೇ ನೆನಪಿನಲ್ಲಿ ನೆನಪು ಇಷ್ಟವಾ ಇಷ್ಟಪಡೋರು ಪ್ರಿಯರಾಗಿರ್ತಾರೆ. ಒಂದು ಒಬ್ಬನ ಒಬ್ಬನಿಗೆ ಪ್ರಿಯರಾಗಿರೋ ಕಾರಣ, ಒಬ್ಬನ ನೆನಪು ಅವರಿಗೆ ಪ್ರಿಯವಾಗಿರುವ ಕಾರಣ ಒಬ್ಬನದೇ ನೆನಪಿನಲ್ಲಿ ಒಬ್ಬ ತಂದೆ ನೆನಪಲ್ಲಿರಲಿಕ್ಕೆ ಸಾಧ್ಯ. ಅದಕ್ಕೆ ಏಕಾಂತ ಪ್ರಿಯ ಅರ್ಥಾತ್ ಒಬ್ಬ ತಂದೆ ವಿನಃ ಬೇರೆ ಯಾರು ನೆನಪು ಇರಬಾರ್ದು. ಸರ್ವ ಸಂಬಂಧ ಸರ್ವ ಸಂಬಂಧ ಅನುಭೂತಿ ಒಬ್ಬನಿಂದಲೇ, ಒಬ್ಬ ಶಿವಬಾಬವರಿಂದಲೇ ಪಡೆಯುವಂಥ ಏಕಾಂತ ಪ್ರಿಯ ಆಗಬಹುದು. ಒಳ್ಳೆಯದು. ಓಂ ಶಾಂತಿ.